ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಾರ್ಥನೆ ಫಲಿಸತ್ತಾ, ಹಾಗೆ ನೀವು ಮಾಡ್ತಾ ಇರುವ ಒಂದು ಶುದ್ಧ ಯಾಚನೆ ಇದೆಯಲ್ಲ, ಅದಕ್ಕೆ ಖಂಡಿತವಾಗಿಯೂ ಆ ಕರುಣಾಮಯ್ಯಾದ, ಆ ದಯಾಮಯ್ಯಾದ, ಆ ಪ್ರೇಮಮಯ್ಯಾದ ಸಾಯಿ ಫಲ ಕೊಡ್ತಾರಾ, ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾರ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮೊದಲನೆಯದಾಗಿ ಇಲ್ಲಿ ನಿಮಗೆ ಶರಣಾಗತಿಯ ಕಾರ್ಡೆ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಪೂರ್ಣ ಪ್ರಮಾಣದಲ್ಲಿ ಬಾಬಾರವರಿಗೆ ಸೆರೆಂಡರ್ ಆಗಿದ್ದೀರಾ. ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಉದ್ದೇಶ ಇತ್ತು, ಅದು ಈಡೇರುತ್ತೋ ಇಲ್ಲೋ ಅಂತೇಳಿ ನೀವು ಬಹಳ ದಿನದಿಂದ ಒದ್ದಾಡ್ತಾ ಇದ್ರಿ. ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ ಅಂತಲೂ ಅನ್ಕೊಳ್ತಾ ಇದ್ರಿ, ಆಗತ್ತಾ ಇಲ್ಲವಾ ಅನ್ನುವ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರಿ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ರೆ, ನನ್ನ ಶರಣದಲ್ಲಿದ್ದೀರಾ, ನಂಬಿಕೆ ಇಡ್ರಿ, ಖಂಡಿತವಾಗಿಯೂ ನಿಮ್ಮ ಉದ್ದೇಶ ಒಳಿತಿನೊಂದಿಗೆ ಕೂಡಿದ್ರೆ ನಾನೇ ಸ್ವತಃ ನಿಂತು ಉದ್ದೇಶವನ್ನು ಈಡೇರಿಸ್ತೀನಿ ಅನ್ನುವ ರೀತಿಲಿ ಇಲ್ಲಿ ನಿಮಗೆ ಮೊದಲನೇದಾಗಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಫೈನಲಿ ನಿಮಗೆ ಮುಂದಿನ ದಿನಗಳಲ್ಲಿ ಅರ್ಥ ಆಗುತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ನಂಬಿದ ದೈವ ಶಕ್ತಿಗಳು ಕೂಡ ನನಗೆ ಸಹಾಯ ಮಾಡಿದಾವೆ, ಇದಕ್ಕೆ ಬಾಬಾ ಕೂಡ ಸಹಾಯ ಮಾಡಿದ್ದಾರೆ, ಖಂಡಿತವಾಗಿಯೂ ನನ್ನ ಉದ್ದೇಶಗಳು ಈಡೇರಿದವೆ ಅನ್ನುವ ರೀತಿಲಿ ನೀವು ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸ್ತೀರಾ. ಅದು ಯಾವುದೇ ಒಂದು ವಿಚಾರದಲ್ಲಿ ನೀವು ಒಂದು ಕೋರಿಕೆಯನ್ನು ಇಟ್ಕೊಂಡಿದ್ರು ಕೂಡ ಅದು ಮುಂದಿನ ದಿನಗಳಲ್ಲಿ ಫಲ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಮುಂದಿನ ತಿಂಗಳಲ್ಲಿ ಅಂದರೆ ನಿಮಗೆ ಒಂದು ಕೆಲಸ ಕಳ್ಕೊಂಡಿರೋ ವಿಚಾರದಲ್ಲಿ ಕೆಲಸ ಪಡ್ಕೋಬೇಕು ಅಂತ ಇದ್ದೀರಾ, ಇಲ್ಲ ಒಂದು ಮಗುವಿನ ವಿಚಾರದಲ್ಲಿ ಅಂದರೆ ಕನ್ಸ್ಯೂಮ್ ಆಗಬೇಕು ಅಂತ ಬಯಸಿದ್ದೀರಾ, ಅದರ ವಿಚಾರದಲ್ಲಿ ನೀವು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ನೀವು ಬಾಬಾರವರ ಶರಣಾಗತಿಯಲ್ಲಿದ್ದೀರಾ, ಖಂಡಿತವಾಗಿ ಅವರ ಶರಣಾಗತಿಯಲ್ಲಿದ್ದೀರಾ ಅಂದರೆ ಅವರು ನಿಮಗೋಸ್ಕರ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಟ್ಟೇ ಇಟ್ಟಿರ್ತಾರೆ. ಈ ಸಮಯದಲ್ಲಿ ನಿಮಗೆ ಅದು ಸಿಗ್ತಾ ಇಲ್ಲ ಆ ಫಲ ಅಂದರೆ ಕರ್ಮಗಳಿಗನುಸಾರವಾಗಿ ಕೆಲವು ಶುದ್ಧೀಕರಣ ನಡೀತಾ ಇದೆ. ಹಾಗಾಗಿ ನೀವು ಹೆದರುವ ಅವಶ್ಯಕತೆ ಇಲ್ಲ, ಬಾಬಾ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಖಂಡಿತ ಅವರ ಯೋಜನೆಯ ಒಂದು ಭಾಗ ನೀವು ಆಗಿದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದಕ್ಕೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಮುಂದಿನ ತಿಂಗಳೇ ಆಗಿರ್ಬೋದು, ಅದರ ಮುಂದಿನ ತಿಂಗಳೇ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನೀವು ಒಂದು ಮನಃಪೂರ್ವಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದಿರಾ, ಬಾಬಾರವರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶರಣಾಗತಿ ಹೊಂದಿದ್ದೀರಾ, ನಿಮ್ಮ ಶ್ರದ್ಧೆ ಆಗಿರ್ಬೋದು, ನಿಮ್ಮ ಸಬೂರಿ ಆಗಿರ್ಬೋದು ಬಾಬಾರವರ ಪ್ರಸನ್ನತೆಗೆ ಕಾರಣ ಆಗಿದೆ. ಖಂಡಿತ ಬಾಬಾ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ಯಾವುದೇ ಯೋಜನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ಹಾಗೆ ಇಚ್ಛೆಗಳಾಗಿರ್ಬೋದು, ಕನಸುಗಳಾಗಿರ್ಬೋದು, ಅವುಗಳ ಬಗ್ಗೆ ನೀವೊಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀರಾ. ಆ ಪ್ಲ್ಯಾನನ್ನು ಪೂರ್ಣಗೊಳಿಸುವ ಸಿದ್ಧತೆಯನ್ನು ಬಾಬಾ ಮಾಡ್ತಾ ಇದ್ದಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಎಲ್ಲಿ ನೀವು ಗೆಲ್ಲುವ ಭರವಸೆಯನ್ನು ಕಳ್ಕೊಂಡಿದ್ರೋ, ಇಲ್ಲವೇ ಯಾವುದೋ ಒಂದು ಇಚ್ಛೆ ಈಡೇರಿಸಿಕೊಳ್ಳುವ ಭರವಸೆಯನ್ನು ಕಳ್ಕೊಂಡಿದ್ರೋ, ಖಂಡಿತವಾಗಿಯೂ ಬಾಬಾ ಆ ಆಸೆಗಳನ್ನು, ಆ ಇಚ್ಛೆಗಳನ್ನು ಈಡೇರಿಸ್ತಾರೆ. ಪೂರ್ಣ ಜವಾಬ್ದಾರಿಯನ್ನು ಅವರು ಭರಿಸಿದ್ದಾರೆ ಅನ್ನುವ ರೀತಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಶರಣಾಗತಿಯ ಭಾವ ಖಂಡಿತವಾಗಿಯೂ ದೃಢ ವಿಶ್ವಾಸದೊಂದಿಗೆ ಕೂಡಿದೆ. ಹಾಗಾಗಿ ನಿಮಗೆ ಈ ವರದಾನ ಸಿಗ್ತಾ ಇದೆ. ಯಾವುದೋ ಒಂದು ವಿಚಾರದಲ್ಲಿ ನೀವು ಬಹಳ ಹೋರಾಟನೇ ಮಾಡ್ತಾ ಇದ್ದೀರಾ ಅಂದರೆ ಅದು ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ವಸ್ತುವಿನ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ನೀವು ಬಹಳ ಪರಿಶ್ರಮ ಪಡ್ತಾ ಇದ್ದೀರಾ. ಅದು ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ ನೀವು ನಕಾರಾತ್ಮಕವಾಗಿ ಚಿಂತಿಸಬೇಡ್ರಿ. ಖಂಡಿತವಾಗಿಯೂ ಬಾಬಾ ಅದನ್ನು ನಿಮಗೆ ಕೊಡ್ತೀನಿ ಅನ್ನುವ ರೀತಿಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಶರಣಾಗಿ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶವನ್ನು ಉತ್ತಮಗೊಳಿಸ್ತಾ ಹೋಗ್ರಿ. ಹಾಗೆ ನಿಶ್ಚಿಂತೆಯಿಂದ ಇರಿ, ಹಾಗೆ ಚಿಂತನೆ ಮಾಡಿ ಒಳ್ಳೆಯ ಕೆಲಸದ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಹೋದ ಹಾಗೆ ಖಂಡಿತವಾಗಿಯೂ ನಿಮ್ಮ ಯೋಜನೆಗಳಿಗೆ ತಕ್ಕ ಹಾಗೆ ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ಬಾಬಾ ಆಗಿರ್ಬೋದು ಆಶೀರ್ವಾದದ ರೂಪದಲ್ಲಿ ಸ್ಪಂದಿಸ್ತಾರೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಏನನ್ನಾದರೂ ಪಡ್ಕೊಳ್ಳೋಕ್ಕೋಸ್ಕರ ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಹೇಗಿದ್ದೀರೋ, ಸೆಲ್ಫ್ ಕಾನ್ಫಿಡೆಂಟ್ ಇದ್ದೀರೋ ಅದೇ ರೀತಿ ಇರಿ. ಅಂದರೆ ನೀವು ಉತ್ತಮವಾಗಿದ್ದೀರಾ, ಉತ್ತಮ ಉದ್ದೇಶದ ಕರ್ಮಗಳನ್ನು ಹೊಂದಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಆಲೋಚನೆಗಳೊಂದಿಗೆ ನೀವು ಅದೇ ರೀತಿ ಇರಿ. ಇನ್ನೊಬ್ಬರಿಗೋಸ್ಕರ ನೀವು ಬದಲಾವಣೆ ಆಗೋದು ಬೇಡ. ನೀವು ಒಳ್ಳೆ ರೀತಿಲಿ ಸಾಕ್ತಾ ಇದ್ದೀರಾ ಅಂದರೆ ನೀವು ಅದನ್ನು ಇನ್ನೂ ಉತ್ತಮಗೊಳಿಸ್ಕೊಳ್ಬೇಕೇ ಹೊರತು ಯಾರಿಗೋಸ್ಕರನೂ ಬದಲಾಗುವ ಅವಶ್ಯಕತೆ ಇಲ್ಲ. ಖಂಡಿತ ನಾನು ನಿಮ್ಮ ಜೊತೆಗಿದ್ದೀನಿ, ಎಲ್ಲವೂ ಕೂಡ ನೀವು ಅಂದ್ಕೊಂಡ ರೀತಿಲಿ ನಿಮಗೆ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಮುಂದೆ ಸಾಕ್ತಾನೆ ಹೋಗಿ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ, ಹಾಗೆ ನಿಮ್ಮ ಈಗಿನ ವ್ಯಕ್ತಿತ್ವ ಯಾವ ರೀತಿ ಒಂದು ಒಳ್ಳೆ ರೀತಿಲಿ ಬದಲಾವಣೆ ಆಗಿದೆಯಲ್ಲ ಆ ವ್ಯಕ್ತಿತ್ವದೊಂದಿಗೆ ನೀವು ಮುಂದೆ ಸಾಕ್ತಾ ಹೋಗಿ. ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ, ಎಲ್ಲವನ್ನ ನಾನು ಸರಿಪಡಿಸಿ ಕೊಡ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಕೆಲವರು ಜಡ್ಜ್ಮೆಂಟ್ ಏನಾಗುತ್ತೆ ಅನ್ನೋ ರೀತಿಲಿ ಫೀಲಿಂಗ್ ಮಾಡ್ತಾ ಇದ್ದೀರಾ. ಅಂದರೆ ನ್ಯಾಯ ನನಗೆ ಸಿಗುತ್ತಾ ಇಲ್ವಾ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳೋದನ್ನು ಬಿಟ್ಬಿಡಿ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಅನುಸರಿಸಿದ್ದೀರಾ ಅಂದರೆ ಖಂಡಿತ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಜನ ನನ್ನ ಬಗ್ಗೆ ಏನು ಅನ್ಕೊಳ್ತಾರೋ ಅಂತ ಹೇಳಿ ನೀವು ಕೆಲವೊಂದು ವಿಚಾರಗಳಲ್ಲಿ ಮುಂದುವರಿತಾ ಇಲ್ಲ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಆ ಜನ ಏನು ಅನ್ಕೊಳ್ತಾರೆ ಅನ್ನುವ ವಿಚಾರ ಬೇಡ. ನಿಮ್ಮ ಉದ್ದೇಶ ಒಳ್ಳೇದಿದೆಯಾ, ಖಂಡಿತವಾಗಿಯೂ ಅದರಲ್ಲಿ ಸ್ವತಂತ್ರವಾಗಿ ಮುಂದುವರಿರಿ, ನಾನು ನಿಮ್ಮ ಜೊತೆಗಿದ್ದೀನಿ. ಈಗಿನ ಈ ವಾಸ್ತವದಲ್ಲಿ ನಿಮಗೆ ಯಾವೆಲ್ಲ ಸಮಸ್ಯೆಗಳು ಕಾಡ್ತಾ ಇದಾವೋ ಈ ಸಮಯದಲ್ಲಿ ಖಂಡಿತ ಅವು ಕೇವಲ ಎಂಟು ದಿನಗಳಲ್ಲಿ ಬದಲಾವಣೆಯನ್ನು ಹೊಂದುತ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ಬಾಬಾರವರ ಶರಣದಲ್ಲಿ ಬಂದ ಮೇಲೆ ಏನು ಪ್ರಾಣಿ ಪಕ್ಷಿಗಳ ಸೇವೆ ಮಾಡಿರಬಹುದು, ಇಲ್ಲ ನಿಸ್ಸಹಾಯಕರ ಸೇವೆ ಮಾಡಿರ್ಬೋದು, ದಾನ ಧರ್ಮ ಮಾಡಿರ್ಬೋದು, ಆ ಕರ್ಮಗಳಿಗೆ ಫಲ ಸಿಗುವ ಸಂದರ್ಭ ಬಂದಿದೆ. ಖಂಡಿತ ಇದು ನಿಮ್ಮ ಪುಣ್ಯ ವೃದ್ಧಿಯನ್ನು ಮಾಡಿದೆ ಈ ಬದಲಾವಣೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬಾಬಾರವರ ಉಪದೇಶಗಳಂತೆ ನಡ್ಕೊಳ್ಳೋಕ್ಕೆ ಶುರು ಮಾಡಿದ ಮೇಲೆ ಆ ಕರ್ಮಗಳು ಒಂದು ಪುಣ್ಯವನ್ನು ಸೃಷ್ಟಿ ಮಾಡಿ ಇಟ್ಟಿದ್ದಾವೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅವು ನಿಮಗೆ ಉಪಯೋಗಕ್ಕೆ ಬರ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಕೆಲವು ಕಷ್ಟದ ಪರಿಸ್ಥಿತಿಗಳನ್ನು ಎದುರಿಸುವಂಥ ಸ್ಥಿತಿ ಬಂದರೆ ಆ ಪುಣ್ಯ ನಿಮ್ಮ ಸಹಾಯಕ್ಕೆ ಬಂದು ನಿಲ್ಲುತ್ತೆ, ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಿಶ್ಚಿಂತೆಯಿಂದ ಇರಿ. ನಿಮ್ಮ ಒಳ್ಳೆಯ ಉದ್ದೇಶಗಳ ಅನುಸಾರವಾಗಿ ನೀವೇನು ಒಳ್ಳೆಯ ಸೇವೆಯನ್ನು ಮಾಡಿ ಒಂದು ಕರ್ಮವನ್ನು ವೃದ್ಧಿ ಮಾಡ್ಕೊಂಡಿದ್ದೀರಲ್ಲ, ಅದು ಮರಳಿ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುವ ಸಮಯ ಬಂದಿದೆ. ಹಾಗಾಗಿ ನೀವು ಯಾವುದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಯಾವುದಕ್ಕೂ ಗಾಬರಿ ಆಗಬೇಡಿ.
ಒತ್ತಡಕ್ಕೆ ಒಳಗಾಗಬೇಡಿ, ನಿಶ್ಚಿಂತೆಯಿಂದ ಇರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ಹಾಗೆ ನನ್ನ ಪ್ರಾರ್ಥನೆಯನ್ನು ಮಾಡ್ತಾ ಇರಿ. ಖಂಡಿತವಾಗಿಯೂ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಡಿ, ಹಾಗೆ ಸಕಾರಾತ್ಮಕವಾಗಿ ಯೋಚಿಸಿ, ಹಾಗೆ ಯೋಜಿಸ್ರಿ ಅಂತೇಳಿ ಬಾಬಾ ಇಲ್ಲಿ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಮುಂದೆ ಏನಾಗುತ್ತೋ ಅನ್ನುವ ರೀತಿಲಿ ಆತಂಕಕ್ಕೊಳಗಾಗಬೇಡ್ರಿ. ಮುಂದೆ ಯಾವೆಲ್ಲ ರೀತಿಯಲ್ಲಿ ಪರಿವರ್ತನೆಯನ್ನು ಮಾಡಬೇಕು ಅಂತೇಳಿ ಬಾಬಾರವರಿಗೆ ಗೊತ್ತಿದೆ. ಹಾಗಾಗಿ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದರೆ, ನಿಮ್ಮಿಂದ ಕೆಲವು ಪುಣ್ಯ ಕೆಲಸಗಳನ್ನು ಮಾಡಿದರೆ, ನಿಮ್ಮ ಮನಃ ಪರಿವರ್ತನೆಯನ್ನು ಮಾಡಿ ಅದರ ಪ್ರಕಾರ ನಿಮ್ಮ ನಡವಳಿಕೆಯನ್ನು ತಿದ್ದಿದ್ದಾರೆ, ಅದರ ಪ್ರಕಾರ ನೀವು ಮುಂದೆ ಸಾಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಮುಂದೆ ಏನಾಗುತ್ತೆ ಅನ್ನುವ ರೀತಿಯಲ್ಲಿ ಚಿಂತೆ ಮಾಡೋದು ಬೇಡ. ಬಾಬಾರವರ ಚಿಂತನೆಯನ್ನು ಮಾಡಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ನಾಮಸ್ಮರಣೆಯನ್ನು ಮಾಡಿ. ಆ ನಾಮಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಫಲ ಕೊಡಬೇಕು ಅಂದರೆ ಅದರ ಜೊತೆಗೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿರಬೇಕು, ಸೇವೆಗಳಿರಬೇಕು. ದಾನ ಧರ್ಮದ ಸೇವೆ ಆಗಿರ್ಬೋದು, ಯಾರಿಗೋ ಒಳ್ಳೆಯದನ್ನು ಬಯಸೋ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿ ಪ್ರಕೃತಿಯ ಸೇವೆ ಆಗಿರ್ಬೋದು, ತಂದೆ ತಾಯಿಯ ಸೇವೆ ಆಗಿರ್ಬೋದು, ಅತ್ತೆ ಮಾವರ ಸೇವೆ ಆಗಿರ್ಬೋದು, ಇಲ್ಲ ಯಾರಿಗೋ ಸಹಾಯ ಮಾಡಿದ ಸೇವೆ ಆಗಿರ್ಬೋದು, ಎಲ್ಲದಕ್ಕೂ ಫಲ ಸಿಗತ್ತೆ. ನೀವು ಅಂದ್ಕೊಳ್ಬೋದು ನನ್ನ ಅತ್ತೆ ಮಾವ ಕೆಟ್ಟೋರು, ಸೇವೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಅವ್ರು ಕೆಟ್ಟೋರು, ನೀವು ಕೆಟ್ಟೋರಲ್ಲ ಅಲ್ವಾ? ನಿಮ್ಮ ಸೇವೆ ಅವರ ಪರವಾಗಿ ಏನು ಮಾಡಬೇಕೋ ಕರ್ತವ್ಯ ಎಂಬಂತೆ ಮಾಡಿ, ಅದು ಮುಂದಿನ ದಿನಗಳಲ್ಲಿ ನಿಮಗೆ ಫಲ ಕೊಡುತ್ತೆ. ಈಗ ಅವ್ರು ಏನೋ ನಿಮ್ಮ ಬಗ್ಗೆ ಆಡ್ಕೊಳ್ತಾ ಇದ್ದಾರೆ, ನಿಮಗೆ ಚುಚ್ಚು ಮಾತಾಡ್ತಾ ಇದ್ದಾರೆ, ಇಲ್ಲ ಏನೋ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ನಿಮ್ಮ ಕರ್ತವ್ಯ ಎಂಬಂತೆ ನಿಮ್ಮ ಕೆಲಸ ಏನಿದೆಯೋ ಅವ್ರ ಪರವಾಗಿ ಶ್ರದ್ಧಾನುಸಾರವಾಗಿ ಮಾಡಿ. ಅದು ಒಂದು ಸೇವೆ ಅಂತೇಳಿ ಒಂದು ಕರ್ಮವನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ನೀವು ಅಲ್ಲಿ ದ್ವೇಷಿಸುವ ಅಗತ್ಯ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಕರ್ಮ ನಿಮ್ಮದು ವೃದ್ಧಿ ಮಾಡ್ಕೊಳ್ಳಿ ಒಳ್ಳೆ ರೀತಿಲಿ. ಅದು ಬಿಟ್ಟು ಅವ್ರ ಬಗ್ಗೆನೇ ನೀವು ಮತ್ತೆ ಮಾತಾಡಿದರೆ ಅವರಿಗೂ ನಿಮಗೂ ಯಾವುದೇ ರೀತಿ ವ್ಯತ್ಯಾಸ ಇರೋದಿಲ್ಲ. ಹಾಗಾಗಿ ಅವ್ರು ನಿಮಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ಎಲ್ಲ ರೀತಿಲೂ ನಾನು ಪ್ರಯತ್ನ ಪಟ್ಟರು ಕೂಡ ಸುಧಾರಣೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಕೆಲವೊಂದು ಸಾರಿ ಮೌನವಾಗಿರಿ. ಅಂದರೆ ಕೆಲವೊಂದು ಸಾರಿ ಕರ್ಮ ಮರಳ್ತಾ ಇರುತ್ತೆ, ಆ ಸಮಯಕ್ಕೆ ನಿಮಗೆ ಈ ರೀತಿ ಆಗ್ತಾ ಇರುತ್ತೆ. ಆದರೆ ನಿಮ್ಮ ತಾಳ್ಮೆಯಿಂದ ನೀವು ಅದನ್ನು ಗೆಲ್ಬೋದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದು ಕೊನೆ ಅಂತ ಇರುತ್ತೆ. ಖಂಡಿತ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿರುವ ಕಷ್ಟಗಳಿಗಾಗಿರ್ಬೋದು, ನೋವುಗಳನ್ನು ಅನುಭವಿಸ್ತಾ ಇದ್ದೀರಾ ಕೆಲವರಿಂದ ಅಂದರೆ ಕೂಡ ಒಂದು ಒಳ್ಳೆಯ ಸಮಯ ಬರುತ್ತೆ. ಈ ರೀತಿ ಸೇವೆಗಳಿದ್ದಾಗ ಆ ಪೂಜೆ, ಆ ವ್ರತ, ಆ ನಾಮಸ್ಮರಣೆ, ಆ ದೀಪಾರಾಧನೆ ಫಲ ಕೊಡುತ್ತೆ. ಇಲ್ಲ ಅಂದರೆ ಸೇವೆ ಇಲ್ಲದ ಹೊರತು ಪೂಜೆ ಫಲ ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗೆ ಬಾಬಾ ನಿಮ್ಮ ಪೂಜೆಯ ಜೊತೆಗೆ, ನಿಮ್ಮ ವ್ರತದ ಜೊತೆಗೆ ಕೆಲವು ದಾನ ಧರ್ಮದ ಸೇವೆಗಳನ್ನು ಕೂಡ ನಿಮ್ಮಿಂದ ಮಾಡಿಸಿದ್ದಾರೆ. ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದುವಂತೆ ಕೂಡ ಮಾಡಿದ್ದಾರೆ. ಇದೆಲ್ಲದರ ಪರಿಣಾಮವೆಂಬಂತೆ ನಿಮ್ಮ ಪೂಜೆಯನ್ನ, ನಿಮ್ಮ ಆರಾಧನೆಯನ್ನ, ನಿಮ್ಮ ವ್ರತವನ್ನ, ಹಾಗೆ ನಿಮ್ಮ ಸೇವೆಯನ್ನ, ನಾಮಸ್ಮರಣೆಯನ್ನ, ಅಂದರೆ ನಿಮ್ಮ ಪ್ರಾರ್ಥನೆಯನ್ನ ಬಾಬಾ, ನಿಮ್ಮ ಸಂಕಲ್ಪದ ಪ್ರಾರ್ಥನೆಯನ್ನ ಬಾಬಾ ಪರಿಪೂರ್ಣವಾಗಿ ಸ್ವೀಕರಿಸಿದ್ದಾರೆ. ಅದರ ಪ್ರಕಾರ ನಿಮ್ಮ ಜೀವನ ಬದಲಾವಣೆಯನ್ನ ಕಾಣುತ್ತೆ. ಯಾವುದು ಯಾವುದಕ್ಕೂ ಹೆದರೋದು ಬೇಡ. ಇವತ್ತಿನ ದಿನದ ಎನರ್ಜಿಯ ಪ್ರಕಾರ ಸ್ವಲ್ಪ ಜನ ಗಾಬರಿ ಆಗಿದ್ದೀರಾ ಅನ್ನುವ ರೀತಿಲಿ, ಅಂದರೆ ಒತ್ತಡದಲ್ಲಿದ್ದೀರಾ, ಮುಂದೆ ಏನಾಗುತ್ತೆ, ಏನಾದರೂ ಆಗ್ಬೋದಾ ಅನ್ನುವ ಆತಂಕದಲ್ಲಿದ್ದೀರಾ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ನೀವು ಹೆದರುವ ಅವಶ್ಯಕತೆ ಇಲ್ಲ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ನೀನು ನನ್ನ ಶರಣದಲ್ಲಿದೆಯಾ, ಇದೆಯಾ, ಸುರಕ್ಷಿತವಾಗಿದೆಯಾ, ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ, ಅದೇ ವಿಶ್ವಾಸವಾಗಿ ಬದಲಾಗ್ತಾ ಹೋಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಆ ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಕೈಗಳನ್ನು ಅವರು ಗಟ್ಟಿಯಾಗಿ ಹಿಡಿದಿದ್ದಾರೆ, ಬಿಡುವ ಮಾತಿಲ್ಲ ಅಂತ ಹೇಳಿ ಇಲ್ಲಿ ನಿಮಗೆ ಮತ್ತೊಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ನೀವು ನಿಮ್ಮ ಮುಂದಿನ ಯಾವುದೋ ಒಂದು ವ್ಯವಹಾರ ಚೆನ್ನಾಗಾಗಬೇಕು, ಇಲ್ಲ ಕೆಲಸ ಸಿಗಬೇಕು, ಇಲ್ಲ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗಬಾರ್ದು ಅಂದರೆ ನೀವು ಬಾಬಾರವರ ಮಂದಿರದಲ್ಲಿ ಒಂದು ದುನಿಯ ಸೇವೆಯನ್ನು ಮಾಡಿಸಿ. ಅಂದರೆ ಎಲ್ಲ ಬಾಬಾರವರ ದೇವಸ್ಥಾನದಲ್ಲೂ ಕೂಡ ದುನಿಯ ಸೇವೆ ಇರೋದಿಲ್ಲ. ಅಂದರೆ ದುನಿಯ ಸೇವೆ ಅಂದರೆ ಏನು ಅಂತಲೂ ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತೀನಿ. ಅಂದರೆ ಬಾಬಾರವರೇ ಸ್ವತಃ ಜೀವಂತವಾಗಿದ್ದಾಗ ನಮ್ಮ ಕೈಯಾರೆ ಅಗ್ನಿಯನ್ನು ಪ್ರಜ್ವಲಿಸಿದ್ದು. ಈ ಅಗ್ನಿಯ ಬೂದಿಯನ್ನೇ, ಇದರಲ್ಲಿ ಬರುವ ವಿಭೂತಿಯನ್ನೇ ಈಗ ಉದಿಯ ರೂಪದಲ್ಲಿ ನಮಗೆಲ್ಲ ಶಿರಡಿಯಲ್ಲಿ ಕೊಡ್ತಾ ಇರೋದು ಸ್ನೇಹಿತರೆ. ಅಂದರೆ ಆವಾಗ ಅವರು ಇದ್ದಾಗ ಏನು ಅಗ್ನಿಯನ್ನು ಪ್ರಜ್ವಲಿಸಿದಾರಲ್ಲ, ಅದೇ ಅಗ್ನಿ ಇಂದಿಗೂ ಕೂಡ ಶಿರಡಿಯಲ್ಲಿ ಪ್ರಜ್ವಲಿಸ್ತಾ ಇದೆ. ಅಂದರೆ ಭಕ್ತರ ಪಾಪನಾಶ ಮಾಡ್ತಾ ಇದೆ. ಅದರ ಎದುರಿಗೆ ಕುಳಿತು ಬಾಬಾ ದಿನನಿತ್ಯ ಕಟ್ಟಿಗೆ ಹಾಕುವ ಮೂಲಕ ತನ್ನ ಭಕ್ತರ ಪಾಪವನ್ನು ಸುಡ್ತಾ ಇದ್ರು. ಅವರ ಕೆಟ್ಟ ಕರ್ಮವಾಗಿರ್ಬೋದು, ಅವರು ಯಾವ ರೀತಿ ಎಲ್ಲ ಪಶ್ಚಾತ್ತಾಪ ಪಟ್ಟು ಬಾಬಾ ನನ್ನಿಂದ ಆ ರೀತಿ ತಪ್ಪಾಯಿತು, ಈ ರೀತಿ ತಪ್ಪಾಯಿತು, ಕ್ಷಮಿಸ್ಬಿಡಿ, ನನ್ನನ್ನು ಉದ್ಧರಿಸಿ ಅಂತೇಳಿ ಏನು ಪ್ರಾರ್ಥನೆಯನ್ನು ಮಾಡ್ತಿದ್ರಲ್ಲ, ಅದರ ಪ್ರಕಾರ ಅವರು ಯಾವೆಲ್ಲ ರೀತಿಯಲ್ಲಿ ಪ್ರಾರ್ಥನೆಯನ್ನು ಇಡ್ತಾ ಹೋಗ್ತಿದ್ರು ಆ ಪಾಪಗಳನ್ನು ಅದರಲ್ಲಿ ಹಾಕಿ ಭಸ್ಮ ಮಾಡ್ತಿದ್ರು. ಅದು ಒಂದು ರೋಗ ಆಗಿರ್ಬೋದು, ಇಲ್ಲ ಅವರ ಅಹಂಕಾರ ಆಗಿರ್ಬೋದು, ಇಲ್ಲ ಅವರದ್ದೊಂದು ಕೋಪ ಆಗಿರ್ಬೋದು, ಇಲ್ಲ ಅವರ ನೋವುಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆಗಳೊಂದಿಗೆ ಬಾಬಾರವರಲ್ಲಿ ಶರಣಾಗಿ ಪ್ರಾರ್ಥನೆಯನ್ನು ಇಡ್ತಿದ್ರು ಅವೆಲ್ಲವನ್ನ ನಿರಂತರವಾಗಿ ಬಾಬಾ ದುನಿಯ ಎದುರಿಗೆ ಕುಳಿತು ನಾಶ ಮಾಡ್ತಾಯಿದ್ರು. ಅಂದರೆ ಸುಡ್ತಾ ಇದ್ರು. ಅವರ ಕೈಯಾರೆ ತನ್ನ ಭಕ್ತರ ಪಾಪಗಳನ್ನು ಭಸ್ಮ ಮಾಡ್ತಾ ಇದ್ರು. ನಂತರ ಅದನ್ನು ಸಂಜೀವಿನಿಯಾಗಿ ಪರಿವರ್ತನೆ ಮಾಡಿ ಅವರಿಗೆ ಉದಿಯ ಹೆಸರಲ್ಲಿ ಅದನ್ನು ಹಣೆಗೆ ಧಾರಣೆ ಮಾಡಲಿಕ್ಕೆ ಕೊಡ್ತಾ ಇದ್ರು, ಹಾಗೆ ಸೇವನೆ ಮಾಡಲಿಕ್ಕೆ ಕೊಡ್ತಾ ಇದ್ರು. ಅಂದರೆ ಆ ದುನಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದರೆ ನಮ್ಮ ಪಾಪವನ್ನು ಕೂಡ ನಾಶ ಮಾಡುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತಾವಲ್ವ ಅದಕ್ಕೆ ಪರಿಹಾರ ಕೂಡ ಅದೇ ಉದಿ ಪ್ರಸಾದವಾಗಿದೆ ಸ್ನೇಹಿತರೆ. ಕೆಲವರು ಈ ಸಂಕಲ್ಪದ ಸೇವೆಯನ್ನು ಮಾಡಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲ ಬಾಬಾರವರ ದೇವಸ್ಥಾನದಲ್ಲಿ ದುನಿಯಾ ವ್ಯವಸ್ಥೆ ಇರೋದಿಲ್ಲ. ದಾವಣಗೆರೆಯಲ್ಲಿದೆ, ಹಾಗೆ ಮಂಡ್ಯ ಹತ್ರ ಇರುವ ಹುಣಸೂರಲ್ಲಿ ಬಾಬಾರವರ ಮಂದಿರ ಇದೆಯಲ್ಲ ಅಲ್ಲಿದೆ. ಇನ್ನು ಬೆಂಗಳೂರಲ್ಲಿ ಎಲ್ಲೆಲ್ಲಿದೆಯೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ನಿಮ್ಮ ಕಡೆ ಆ ಥರ ಸೇವೆ ಇದ್ದರೆ ಖಂಡಿತವಾಗಿ ಅಲ್ಲಿ ಹೋಗಿ ಒಂದು ರಿಸಿಪ್ಟ್ ತಗೊಂಡು ಕಾಯಿ ಮತ್ತು ತುಪ್ಪವನ್ನು ಆ ದುನಿಯಲ್ಲಿ ನೀವೊಂದು ಸಂಕಲ್ಪ ಮಾಡಿ ಅರ್ಪಣೆ ಮಾಡಬೇಕು. ಅದು ನಿಮ್ಮ ಕಷ್ಟಗಳ ನಿವಾರಣೆ ಆಗಿರ್ಬೋದು, ಇಲ್ಲ ರೋಗದ ನಿವಾರಣೆ ಆಗಿರ್ಬೋದು, ಭಯ ಆತಂಕದ ನಿವಾರಣೆ ಆಗಿರ್ಬೋದು, ಇಲ್ಲ ಮುಂದೆ ಯಾವುದೇ ರೀತಿ ಸಮಸ್ಯೆಗಳು ಒತ್ತಡಗಳು ಎದುರಾಗಬಾರ್ದು, ತಮ್ಮ ಕುಟುಂಬ ಸಂಪೂರ್ಣವಾಗಿ ಸುರಕ್ಷಿತವಾಗಿರಬೇಕು, ನಮ್ಮ ತಪ್ಪುಗಳು ಏನೇ ಇದ್ರೂ ಕ್ಷಮಿಸಿ ಬಾಬಾ ಅಂತೇಳಿ ಪಶ್ಚಾತ್ತಾಪ ಪಟ್ಟು ಈ ರೀತಿ ಸೇವೆಯನ್ನು ಮಾಡಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅದು ಯಾವುದೋ ಇಚ್ಛೆದೇ ಆಗಿರ್ಬೋದು, ಇಲ್ಲ ಕಷ್ಟಗಳ ಪರಿಹಾರದ್ದಾಗಿರ್ಬೋದು. ದುನಿಯಾ ಸೇವೆಯನ್ನು ಮಾಡಿಸೋದು ಈ ಸಮಯದಲ್ಲಿ ಒಳಿತು ಅನ್ನುವ ರೀತಿಯಲ್ಲಿ, ಅಂದರೆ ಮುಂದೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಎದುರಾಗೋದಿಲ್ಲ, ಜೀವನ ಸುರಕ್ಷಿತವಾಗಿರುತ್ತೆ, ಅದಕ್ಕೋಸ್ಕರ ದಾರಿ ತೋರಿಸ್ತಾ ಇದ್ದಾರೆ ಅಂತೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಏನು ದುನಿಯಾ ಫೋಟೋವನ್ನು ತೋರಿಸಿದ್ದೀನಲ್ಲ, ಅದರಲ್ಲಿ ಬಾಬಾ ಅಗ್ನಿಯಲ್ಲೇ ಬೆಳಗ್ತಾ ಇದ್ದಾರೆ, ಕಾಣಿಸ್ತಾ ಇತ್ತಲ್ಲ ನಿಮಗೆ ಆವಾಗಲೇ ಹಿಂದೆ ತೋರಿಸಿದ್ದು. ಖಂಡಿತ ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ ಸ್ನೇಹಿತರೆ. ದಾವಣಗೆರೆಯಲ್ಲಿದೆ, ಅದರ ಸುತ್ತಮುತ್ತ ಊರನ್ನೋರು ಅಲ್ಲಿ ಮಾಡಿಸ್ಬೋದು. ಬೆಂಗಳೂರಲ್ಲಿ ಎಲ್ಲಿದೆ ಅಂತೇಳಿ ನೋಡಿ ವಿಚಾರ ಮಾಡಿ ಮಾಡಿಸಿ. ಹಾಗೆ ಮಂಡ್ಯ ಹತ್ರ ಇರುವ ಒಂದು ಹುಣಸೂರಲ್ಲಿ ಬಾಬಾರವರ ಮಂದಿರ ಇದೆ, ಅಲ್ಲೂ ಕೂಡ ನೀವು ಮಾಡಿಸ್ಬೋದು ಸ್ನೇಹಿತರೆ. ವಿಚಾರ ಮಾಡಿ ಖಂಡಿತವಾಗಿ ಈ ಸೇವೆಯನ್ನು ನಿಮ್ಮಿಂದ ಮಾಡಿಸ್ಲಿಕ್ಕೆ ಸಾಧ್ಯ ಆದರೆ ನೀವು ಮುಂದಿನ ತಿಂಗಳಲ್ಲೇ ಮಾಡಿಸ್ಕೊಳ್ಳಿ. ಈ ಸಮಯದಲ್ಲಿ ಬಾಬಾ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದು ನಿಮ್ಮ ಮುಂದಿನ ದಿನಗಳಿಗೆ ಬಹಳ ಅನುಕೂಲವಾಗುತ್ತೆ. ಅಂದರೆ ಮುಂದಿನ ಜೀವನದ ಪ್ರಯಾಣ ಮಾಡಲಿಕ್ಕೆ ಬಹಳ ಸುಖಕರವಾಗಿರುತ್ತೆ ಈ ಒಂದು ಉಪದೇಶ. ಅಂದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ ಕೆಲವು ವಿಚಾರಗಳನ್ನು, ಅಂದರೆ ನೆಗೆಟಿವ್ ವಿಚಾರಗಳನ್ನು ನಿಮ್ಮಿಂದ ದೂರವೇ ಇಡಬೇಕು. ಹಾಗೆ ನೆಗೆಟಿವ್ ಅಂದರೆ ನಕಾರಾತ್ಮಕತೆ ತುಂಬಿದ ಜನರನ್ನು ಕೂಡ ನೀವು ತುಂಬ ದೂರ ಇಡಬೇಕು. ಹಾಗೆ ಅಂತಹ ವಿಚಾರಗಳು ಕೂಡ ನಿಮ್ಮಿಂದ ದೂರವೇ ಇರಬೇಕು. ಇದರಿಂದ ಮುಂದೆ ನೀವು ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಗದು ಒಳ್ಳೆಯದು ಅಲ್ಲ. ನಿಮ್ಮ ಹತ್ರ ಸುತ್ತಮುತ್ತ ಏನು ನಕಾರಾತ್ಮಕತೆ ಇರೋದು ನಿಮ್ಮ ಆರೋಗ್ಯಕ್ಕಾಗಿರ್ಬೋದು, ನಿಮ್ಮ ಮುಂದಿನ ಜೀವನಕ್ಕಾಗಿರ್ಬೋದು, ನಿಮ್ಮ ಏಳಿಗೆಗಾಗಿರ್ಬೋದು, ಅದು ಒಳ್ಳೆಯದಲ್ಲ. ಹಾಗಾಗಿ ಅದರಿಂದ ಆದಷ್ಟು ನೀವು ದೂರ ಇರಬೇಕು. ಅಂದರೆ ಅಂಥ ಜನರನ್ನು ನಿಮ್ಮಿಂದ ಬಹಳ ದೂರ ಅಂದರೆ ಇಗ್ನೋರ್ ಮಾಡಿ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಹಿಂದೆ ಪಾಸ್ಟಲ್ಲಿ ಕೆಲವು ನೋವುಗಳನ್ನು ಅನುಭವಿಸಿದ್ರಿ, ಅವುಗಳನ್ನ ನೆನೆಯುವ ಅವಶ್ಯಕತೆ ಇಲ್ಲ, ಅವುಗಳನ್ನು ಕೂಡ ಇಗ್ನೋರ್ ಮಾಡಿ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ಹಾಗೆ ಯಾರೆಲ್ಲ ನಿಮಗೆ ಹರ್ಟ್ ಮಾಡಿದ್ದಾರೆ, ಇಲ್ಲ ಅಂದರೆ ಯಾರೋ ನಿಮಗೆ ತುಂಬಾ ಹಿಂಸೆ ಮಾಡಿದ್ದಾರೆ, ನೋವು ಮಾಡಿದ್ದಾರೆ, ಇಲ್ಲ ತುಂಬ ಅವಮಾನದ ರೀತಿಯಲ್ಲಿ ಮಾತಾಡಿದ್ದಾರೆ, ಅವರಿಗೆ ನೀವು ತಿರುಗಿಸಿ ಉತ್ತರ ಕೊಡಬೇಕು ಅಂತ ಏನಿಲ್ಲ. ಯಾಕಂದರೆ ಅವರವರ ಕರ್ಮ ಅವರಾಗಲೇ ಮಾತಾಡಿ ಸೃಷ್ಟಿಯನ್ನು ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನೀವು ಮತ್ತೆ ಪ್ರತ್ಯೇಕವಾಗಿ ಸೇಡ್ ತೀರಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ಅದು ಮತ್ತೊಂದು ಕರ್ಮಕ್ಕೆ ಕಾರಣವಾಗ್ಬಿಡುತ್ತೆ. ಹಾಗಾಗಿ ನೀವು ಅಂಥವರ ಬಗ್ಗೆ ಸೇಡ್ ತೀರಿಸ್ಕೊಳ್ಳುವ ಮನೋಭಾವವನ್ನು ಹೊಂದಬೇಡ್ರಿ, ಅವ್ರ ಬಗ್ಗೆ ಸ್ವಲ್ಪನೂ ಶತ್ರುತ್ವವನ್ನು ತೋರಬೇಡಿ. ಅವ್ರು ಎದುರಿಗೆ ಕಾಣಿಸ್ತಾ ಇದ್ದಾರಾ ಬಿಡು, ಅವರಿಂದ ನಾನೊಂದು ಪಾಠ ಕಲ್ತಿದ್ದೀನಿ ಅನ್ನುವ ರೀತಿಲಿ ಅವರನ್ನು ಒಂದು ಗುರು ರೀತಿ ಫೀಲ್ ಮಾಡಿ ಅಲ್ಲಿಗೆ ಅವ್ರನ್ನ ಇಗ್ನೋರ್ ಮಾಡಿ ಬಿಟ್ಬಿಡಿ. ಅದು ಬಿಟ್ಟು ಅವರನ್ನೇ ಮನಸ್ಸಲ್ಲಿಟ್ಕೊಂಡು, ಅವ್ರು ಅಂದಿರೋ ವಿಚಾರಗಳನ್ನೇ ಮನಸ್ಸಲ್ಲಿಟ್ಕೊಂಡು, ಅವ್ರು ಕೊಟ್ಟ ನೋವುಗಳನ್ನೇ ಮನಸ್ಸಲ್ಲಿಟ್ಕೊಂಡು ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬಿಡ್ರಿ. ಅವನ್ನ ಎಷ್ಟು ಇಗ್ನೋರ್ ಮಾಡ್ತೀರೋ ನೀವು ಜೀವನದಲ್ಲಿ ಏನಾದರೂ ಹೊಸದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಯಾಕಂದರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಅದರ ಅನುಭವ ಆಗುತ್ತೆ. ಮುಂದಿನ ಜೀವನ ನಿಮಗೆ ಕೆಲವು ಪಾಠಗಳನ್ನು ಕೂಡ ಕಲಿಸ್ಲಿಕ್ಕೆ ಮತ್ತೊಂದು ಹೊಸ ತಿರುವು ಪಡ್ಕೊಂಡು ಬರ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿ, ಒಳ್ಳೆಯ ಆಲೋಚನೆಗಳನ್ನು ಮಾಡಿ, ಸಕಾರಾತ್ಮಕವಾಗಿ ಆಲೋಚಿಸಿ, ಹಾಗೆ ಸಕಾರಾತ್ಮಕವಾದದ್ದನ್ನೇ ನಿಮ್ಮ ಸುತ್ತ ಇರುವಂತೆ ನೋಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಬಾಬಾರವರನ್ನ ನೀವು ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ದೀರಾ, ದೀಪಾರಾಧನೆ ಆಗಿರ್ಬೋದು, ಯಾವುದೇ ರೀತಿ ಸೇವೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಪಶು ಪಕ್ಷಿಗಳ ಸೇವೆ ಆಗಿರ್ಬೋದು, ನೀವು ಮಾಡ್ತಾ ಇದ್ದೀರಾ ಅಂದರೆ ಬಾಬಾ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನೋವುಗಳನ್ನಾಗಿರ್ಬೋದು, ಭಯವಾಗಿರ್ಬೋದು, ಒತ್ತಡ ಆಗಿರ್ಬೋದು, ಇಲ್ಲ ದುಃಖಗಳನ್ನಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ಜಲಸಿ, ಅಹಂಕಾರ ಆಗಿರ್ಬೋದು, ಅಹಂ ಆಗಿರ್ಬೋದು, ಎಲ್ಲವನ್ನ ಕೂಡ ಅವರ ದುನಿಯಲ್ಲಿ ಹಾಕಿ ಭಸ್ಮ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಪರಿಶುದ್ಧಗೊಳಿಸ್ತಾ ಇದ್ದಾರೆ, ನಿಮ್ಮ ಶುದ್ಧೀಕರಣ ನಡೀತಾ ಇದೆ ಈ ಸಂದರ್ಭದಲ್ಲಿ. ಅದು ನಿಮ್ಮ ಅಹಂಕಾರವೇ ಆಗಿರ್ಬೋದು, ಶತ್ರುಗಳ ಒಂದು ಕಾಟವೇ ಆಗಿರ್ಬೋದು, ಇಲ್ಲ ಕೆಟ್ಟ ದೃಷ್ಟಿಯೇ ಆಗಿರ್ಬೋದು, ಇಲ್ಲೇ ನಿಮ್ಮಲ್ಲಿರುವ ನಕಾರಾತ್ಮಕ ಯೋಚನೆಗಳನ್ನಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವ ಕೆಲವರು ನಕಾರಾತ್ಮಕ ಯೋಚನೆಗಳನ್ನಾಗಿರ್ಬೋದು, ಹಾಗೆ ನಿಮ್ಮ ಸುತ್ತಮುತ್ತ ನಿಮ್ಮ ಪರಿವಾರದಲ್ಲಾಗಿರ್ಬೋದು, ವಾತಾವರಣದಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು ನಕಾರಾತ್ಮಕತೆ ಇದೆ ಅಂದರೆ ಅವೆಲ್ಲವನ್ನ ಬಾಬಾ ಈಗ ಪರಿಪೂರ್ಣವಾಗಿ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಅಂದರೆ ನೀವು ಅವರ ಪಾದಗಳಿಗೆ ಸರೆಂಡರ್ ಆದ ತಕ್ಷಣವೇ ಬಾಬಾ ಮೊದಲು ನಿಮ್ಮ ಶುದ್ಧೀಕರಣವನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಪರೀಕ್ಷೆಯನ್ನು ಕೂಡ ಕೊಡ್ತಾರೆ, ಹಾಗೆ ಶಿಕ್ಷಣವನ್ನು ಕೂಡ ಕೊಡ್ತಾರೆ ಕೆಲವೊಂದು ಸಾರಿ, ಹಾಗೆ ಕೆಲವು ಪಾಠಗಳನ್ನು ಕೂಡ ಕಲಿಸ್ತಾರೆ. ಹಾಗೆ ನಿಮಗೋಸ್ಕರ ಅವರು ದಿನನಿತ್ಯ ದುನಿಯ ಎದುರಿಗೆ ಕುಳಿತು ನಾ ನಿಮ್ಮ ಪಾಪವನ್ನು ಸುಡ್ತಾ ಇದ್ದಾರೆ. ನಿಮಗೋಸ್ಕರ ಅವರು ಎಲ್ಲಾ ರೀತಿ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಅವರ ಪಾದಗಳಲ್ಲಿ ಶರಣಾದ್ಮೇಲೆ ಅವರು ನಿಮಗೋಸ್ಕರ ಈ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಪರಿಪೂರ್ಣವಾಗಿ ಹಂತ ಹಂತವಾಗಿ ನೀವೇನು ಬದಲಾಗ್ತಾ ಇದ್ದೀರಲ್ಲ, ನಿಮ್ಮ ಜೀವನ ಒಂದು ಬದಲಾವಣೆಯನ್ನು ಕಾಣ್ತಾ ಇದ್ದಿಲ್ಲ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ತಪ್ಪು, ನಿಮ್ಮ ಹಿಂದಿನ ತಪ್ಪುಗಳಿಂದ ನೀವು ಮಾಡ್ಕೊಂಡಿರುವ ಕೆಟ್ಟ ಕರ್ಮದ ವೃದ್ಧಿ ಆಗಿರ್ಬೋದು, ಇಲ್ಲ ಹಿಂದಿನ ಜನ್ಮದ್ದಾಗಿರ್ಬೋದು, ಅದರಿಂದ ನೀವೇನು ನೋವುಗಳನ್ನು ಅನುಭವಿಸ್ತಿದ್ದೀರಲ್ಲ ಆ ಎಲ್ಲ ಕರ್ಮವನ್ನು ಅವ್ರು ಭರಿಸಿದ್ದಾರೆ ಮಾತಿನಂತೆ.
ಅವನ್ನ ಈಗ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಈಗ ಅದನ್ನು ಸಂಜೀವಿನಿ ರೂಪದಲ್ಲಿ ಮತ್ತೆ ನಿಮಗೆ ಪ್ರಸಾದವಾಗಿ ಉದಿಯ ರೂಪದಲ್ಲಿ ಕೊಡ್ತಾರೆ. ಅದರಿಂದ ನಿಮ್ಗೆ ಏನಾಗುತ್ತೆ, ಮುಂದಿನ ಜೀವನದಲ್ಲಿ ನೀವೆಲ್ಲದನ್ನ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಇಲ್ಲಿ ಶಿವಶಕ್ತಿಯ ಕಾರ್ಡ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಎರಡು ಅವತಾರಗಳನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಯಾಕಂದರೆ ಅಂಥ ಸಿಚುವೇಶನ್ ಎದುರಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಭಯ ಪಡುವ ಅವಶ್ಯಕತೆ ಇಲ್ಲ. ಭಯ ಅಂದರೆ ಹೆದರಿಸ್ತಾ ಇಲ್ಲ ಬಾಬಾ, ಎಚ್ಚರಿಕೆಯಿಂದ ಇರಿ. ಅಂದರೆ ಸಕಾರಾತ್ಮಕವಾಗಿ ಯೋಚಿಸಬೇಕು, ಯೋಜಿಸಬೇಕು. ಹಾಗೆ ದೈಹಿಕವಾಗಿ ಸ್ವಲ್ಪ ಶ್ರಮವನ್ನು ಪಡಬೇಕು. ಅದು ವ್ಯಾಯಾಮ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಇಲ್ಲವೇ ಯಾರಿಗೋ ಒಳ್ಳೆಯದನ್ನು ಬಯಸೋದಾಗಿರ್ಬೋದು. ಇವೆಲ್ಲ ಏನಾಗುತ್ತೆ ಅಂದರೆ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡೋದ್ರ ಜೊತೆಗೆ ನಿಮ್ಮ ದೈಹಿಕ ಶಕ್ತಿ, ಮಾನಸಿಕ ಶಕ್ತಿಯನ್ನು, ದೃಢತೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಇಲ್ಲಿ ಶಿವಶಕ್ತಿಯ ಸಂದೇಶ ಬರ್ತಾ ಇದೆ. ಅಂದರೆ ನಿಮ್ಮ ಅಂದರೆ ನೀವು ಒಂದು ಹೆಣ್ಣಾಗಿದ್ರೆ ಇಲ್ಲ ಒಂದು ಗಂಡಾಗಿದ್ರೆ ನಿಮ್ಮಲ್ಲಿ ಎರಡೂ ಶಕ್ತಿಗಳು ಅವತಾರವಾಗ್ತವೆ. ಅಂದರೆ ಅಂಥ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಮುಂದೆ ಕೆಲವು ಸಿಚುವೇಶನ್ಗಳನ್ನು ನೀವು ಎದುರಿಸುವ ಸಂದರ್ಭ ಬರುತ್ತೆ. ಅಂದರೆ ನೀವು ಒಂದು ಹೆಣ್ಣಾಗಿದ್ರೆ ಗಂಡಿನ ಶಕ್ತಿಯನ್ನು ಕೂಡ ನಿಮ್ಮಲ್ಲೇ ತಗೊಂಡು ಧೈರ್ಯದಿಂದ ನೀವು ಕೆಲವು ವಿಚಾರಗಳಲ್ಲಿ ಮುಂದುವರಿಬೇಕಾಗತ್ತೆ. ಧೈರ್ಯವಾಗಿ ಆ ಸಂದರ್ಭಗಳನ್ನು, ಸಿಚುವೇಶನ್ಗಳನ್ನು ಎದುರಿಸಬೇಕಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಇಲ್ಲಿ ಹಾಗಾಗಿ ನಿಮಗೆ ಇಲ್ಲಿ ಶಿವಶಕ್ತಿಯ ಕಾರ್ಡ್ ಅಂದರೆ ಧೈರ್ಯ ತುಂಬ್ತಾ ಇದ್ದಾರೆ ಬಾಬಾ. ನಿನ್ನಲ್ಲೇ ಎರಡು ಶಕ್ತಿ ಇದೆ, ನೀನು ಹೆದರೋದು ಬೇಡ. ಮುಂದೆ ಯಾವ ಯಾವುದೇ ರೀತಿ ಸಮಯ ಸಂದರ್ಭ ಬಂದರೂ ಕೂಡ ನಾನು ನಿನ್ನ ಜೊತೆಗಿರ್ತೀನಿ, ನೀನು ಕೂಡ ಶಿವಶಕ್ತಿಯ ಸ್ವರೂಪವಾಗಿದೆಯಾ, ಹಾಗಾಗಿ ನೀನು ಎಲ್ಲವನ್ನ ಎದುರಿಸ್ತೀಯಾ, ಯಾವುದಕ್ಕೂ ಹೆದರಬೇಡ, ಅಂಜಬೇಡ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನನ್ನು ಸುರಕ್ಷಿತವಾಗಿ ದಡ ಸೇರಿಸ್ತವೆ, ನಾನು ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾರೆ. ಹಾಗಾಗಿ ಹಾಗಾಗಿ ಮುಂದಿನ ದಿನಗಳಲ್ಲಿ ಶಿವಶಕ್ತಿ ಎರಡು ರೂಪದಲ್ಲಿ ನೀವು ಕೆಲವು ಸಮಸ್ಯೆಗಳನ್ನು ನಿಭಾಯಿಸುವಂಥ ಸಂದರ್ಭ ಬರ್ತದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ಶಕ್ತಿಯನ್ನು ನಾನು ನಿನ್ನಲ್ಲಿ ತುಂಬಿದ್ದೀನಿ ಅಂದರೆ ಆ ಶಕ್ತಿಯನ್ನು ಹೇಗೆ ನಿರ್ವಹಿಸಬೇಕು ಅನ್ನೋ ರೀತಿಲಿ ನಾನು ನಿನಗೆ ಮಾರ್ಗದರ್ಶನ ಮಾಡ್ತಾ ಇರ್ತೀನಿ, ನಾನು ನಿನ್ನ ಜೊತೆಗಿರ್ತೀನಿ, ಯಾವುದಕ್ಕೂ ಹೆದರಬೇಡ. ನಿನಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನ ಸ್ಮರಣೆ ಮಾಡು, ಆಗ ನಿನಗೆ ದಾರಿ ತೋರಿಸ್ತೀನಿ, ಬೆಳಕಾಗಿ ಬರ್ತೀನಿ, ಯಾವುದಾದ್ರೂ ಸಹಾಯದ ರೂಪದಲ್ಲಿ ನಿನ್ನ ಬಳಿ ನಾನು ಬಂದೇ ಬರ್ತೀನಿ ಅನ್ನುವ ರೀತಿಲಿ ಇಲ್ಲಿ ಮಾತು ಕೊಡ್ತಾ ಇದ್ದಾರೆ. ಅಂದರೆ ಸಿಂಗಲ್ ಪೇರೆಂಟ್ಸ್ ಇರ್ತಾರಲ್ಲ, ಅಂದರೆ ತಂದೆ ಇರಲ್ಲ ಇಲ್ಲ ತಾಯಿ ಇರಲ್ಲ, ಅವ್ರ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿರುತ್ತೆ, ಇಲ್ಲ ಅವರು ಒಂಟಿತನವನ್ನು ಅನುಭವಿಸ್ತಾ ಇರ್ತಾರೆ. ಇಂಥವರಿಗೂ ಕೂಡ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇರೋದು. ಅಂದರೆ ಶಿವಶಕ್ತಿಯ ಸ್ವರೂಪ ನೀನೇ ಆಗಿದೆಯಾ, ಖಂಡಿತ ನೀನು ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಕೆಲವೊಂದು ಸಾರಿ ಭಯ ಆಗ್ತಾ ಇದೆ, ಯಾರೋ ನಿನಗೆ ಹಿಂಸೆ ಮಾಡ್ತಾ ಇದ್ದಾರೆ, ಇಲ್ಲ ಅಂದರೆ ಹೆದರಿಸ್ತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ಆತಂಕಕ್ಕೆ ಯಾವುದೋ ಒಂದು ಸಮಸ್ಯೆ ನೀಡ್ತಾ ಇದ್ದಾರೆ ಅಂದರೆ ನಿನ್ನಲ್ಲಿ ಎರಡೂ ಶಕ್ತಿಗಳನ್ನು ನೆನಪು ಮಾಡ್ಕೋ, ಆಗ ನೀನು ಅವರನ್ನು ಎದುರಿಸಿ ನಿಲ್ತೀಯ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತದೆ. ಹಾಗೆ ಒಬ್ಬರೇ ಸಿಂಗಲ್ ಪೇರೆಂಟು ಮಕ್ಕಳನ್ನ ಎಲ್ಲ ನಿಭಾಯಿಸ್ಕೊಂಡು ಮುಂದೆ ಜೀವನ ಹೇಗೆ ಅಂತೇಳಿ ಆತಂಕ ಪಡೋದು ಬೇಡ. ಎರಡೂ ಶಕ್ತಿಗಳು ನಿನ್ನಲ್ಲಿದ್ದಾವೆ, ಖಂಡಿತ ನೀನು ಎಲ್ಲವನ್ನ ನಿಭಾಯಿಸ್ತೀಯ, ನಾನು ನಿನ್ನ ಜೊತೆಗಿದ್ದೀನಿ ಗುರುವಾಗಿ, ಯಾವುದಕ್ಕೂ ಹೆದರಬೇಡ. ನೀನು ನನ್ನ ಪ್ರಾರ್ಥನೆಯನ್ನು ಮಾಡು, ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು, ಹಾಗೆ ಯಾವುದೇ ಹಾಗೆ ಯಾವುದೇ ದುರುದ್ದೇಶವನ್ನು ಹೊಂದಬೇಡ. ಮುಂದೆ ಹೇಗೋ ಏನೋ ಅಂತೇಳಿ ಈಗ ಯಾವುದೇ ಮೋಸ ಮಾಡುವ ಚಿಂತೆ ಮಾಡಬೇಡ ಮನಸ್ಸಲ್ಲಿ. ಯಾಕಂದರೆ ಆ ಮೋಸ ಯಾವತ್ತಿಗೂ ಕೂಡ ನಿನಗೆ ಒಳ್ಳೆ ಫಲವನ್ನು ಕೊಡೋದಿಲ್ಲ. ಕ್ಷಣಿಕ ಫಲವನ್ನು ಕೊಟ್ಟರೂ ಕೂಡ ಆ ಮೋಸ ಮುಂದೆ ನಿನ್ನ ಮಕ್ಕಳ ಭವಿಷ್ಯ ಆಗಿರ್ಬೋದು, ಇಲ್ಲ ನಿನ್ನ ಭವಿಷ್ಯ ಆಗಿರ್ಬೋದು ಹಾಳಾಗುತ್ತೆ. ಅದನ್ನು ಕಣ್ಣಾರೆ ನೋಡಿ ವ್ಯಥೆ ಪಡುವಂಥ ಚಿಂತಾಜನಕ ಸ್ಥಿತಿ ನಿನ್ನದಾಗ್ಬಿಡುತ್ತೆ. ಹಾಗಾಗಿ ಕೆಟ್ಟ ಕರ್ಮದ ಉದ್ದೇಶವನ್ನು ನೀನು ನಿನ್ನ ಮನಸ್ಸಲ್ಲಿ ಮೂಡಿಸ್ಕೊಳ್ಳೇಬೇಡ. ಶಿವಶಕ್ತಿಯ ಸ್ವರೂಪ ನೀನಾಗಿದೆಯಾ, ನಿನ್ನ ಜೀವನದಲ್ಲಿ ನಿನಗೆ ಒಳ್ಳೆಯದನ್ನು ಪಡ್ಕೊಳ್ಳೋ ಆಸೆ ಇದೆ ಅಂದರೆ ಖಂಡಿತವಾಗಿ ನೀನು ಹೋರಾಟ ಮಾಡ್ತಾ ಇದೀಯ. ಅದಕ್ಕೋಸ್ಕರ ನಾನು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀನಿ, ಯಾವುದಕ್ಕೂ ಹೆದರಬೇಡ ಅನ್ನೋ ರೀತಿಯಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಹಾಗೆ ಕೆಲವರು ಒಂಟಿಯಾಗಿದ್ದರು ಜೀವನದಲ್ಲಿ ನಾನು ಒಂದು ಒಳ್ಳೆಯ ಸಂಗಾತಿಯೊಂದಿಗೆ ನನ್ನ ಜೀವನವನ್ನು ಕಂಟಿನ್ಯೂ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ ಅಂದರೆ ಖಂಡಿತವಾಗಿ ಬಾಬಾರವರ ಶರಣದಲ್ಲಿ ನೀವು ನಿಮ್ಮ ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಖಂಡಿತ ಬಾಬಾ ನಿಮಗೆ ಈ ವಿಚಾರದಲ್ಲಿ ಸಹಾಯ ಮಾಡ್ತೀನಿ ಅನ್ನುವ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನೀವು ಇದರ ಅನುಭವವನ್ನು ಅನುಭವಿಸ್ತೀರಾ ಅಂಥೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವರಿಂದ ನಿಮಗೆ ಈ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ಸಹಾಯ ಕೂಡ ಸಿಗುತ್ತೆ. ಕೆಲವರ ಎನರ್ಜಿಯ ಪ್ರಕಾರ ನೀವು ಕೆಲವರಿಂದ ಕೆಲವು ಸಹಾಯವನ್ನು ಬಯಸ್ತಾ ಇದ್ದರೆ ಖಂಡಿತ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಬಾಬಾ ಆಶೀರ್ವಾದ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ಬಾಬಾರವರಿಂದ ಇನ್ನೊಂದು ಮೆಸೇಜ್ ಬರ್ತಾ ಇದೆ. ತಂದೆ ತಾಯಿಯನ್ನು ಕಾಳಜಿಯಿಂದ ನೋಡ್ಕೊಳ್ಳಿ, ಪ್ರೀತಿಯಿಂದ ನೋಡ್ಕೊಳ್ಳಿ, ಅವರಿಗೆ ಗೌರವ ಕೊಡಿ, ಆದರಿಸಿ ಅವರನ್ನು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಅವರ ಸೇವೆ ನಿಮಗೆ ಖಂಡಿತ ಪುಣ್ಯ ವೃದ್ಧಿಯನ್ನು ಮಾಡಿಕೊಡುತ್ತೆ ಅನ್ನುವ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲ ಅಣ್ಣ ನೋಡ್ಕೊಳ್ಳಿ, ಇಲ್ಲ ತಮ್ಮ ನೋಡ್ಕೊಳ್ಳಿ ಅಂತೇಳಿ ತಂದೆ ತಾಯಿನ ಡಿವೈಡ್ ಮಾಡಬೇಡಿ. ಅವರು ನಾಲ್ಕು ಜನ ಮಕ್ಕಳಿದ್ರು ಕೂಡ ನಾಲ್ಕು ಜನ ಮಕ್ಕಳಿಗೂ ಕೂಡ ಸರಿಸಮಾನವಾಗಿ ನೋಡ್ಕೊಂಡಿರ್ತಾರೆ, ಪ್ರೀತಿ ಕೊಟ್ಟು ಸಾಕಿ ಬೆಳೆಸಿರ್ತಾರೆ. ಕಷ್ಟ ಅಂತೇಳಿ ಅವ್ರು ಯಾವತ್ತೂ ತಮ್ಮ ಮಕ್ಕಳನ್ನು ಹಂಚ್ಕೊಳ್ಳೋದಿಲ್ಲ. ಅದೇ ರೀತಿ ನೀವು ದೊಡ್ಡವರಾದಾಗ ಅವರನ್ನು ಸಾಕಿ ಸಲುಹುವಂಥ ಯೋಗ್ಯತೆ ಇದ್ದರೂ ಕೂಡ ಅವರನ್ನು ನಾನೇ ಯಾಕೆ ಒಬ್ಬನೇ ನೋಡ್ಕೋಬೇಕು, ಅವನು ನೋಡ್ಕೊಳ್ಳಿ ಇವನು ನೋಡ್ಕೊಳ್ಳಿ ಅನ್ನೋ ರೀತಿಲಿ ಹಂಚ್ಕೊಳ್ಬೇಡಿ. ಅಪ್ಪ ಅಮ್ಮನ ಪರಿಪೂರ್ಣವಾಗಿ ನನ್ನ ಮನೆಯಲ್ಲೇ ಇರಲಿ ಅನ್ನೋ ರೀತಿಲಿ ಸೇವೆ ಮಾಡಿ, ಇದರ ಫಲವನ್ನು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ತಂದೆ ತಾಯಿಯನ್ನು ಡಿವೈಡ್ ಮಾಡ್ಕೊಳ್ಬೇಡಿ, ಇರೋದಾದರೆ ಒಂದು ಕಡೆ ಇರಲಿ ಅವರು, ಆ ರೀತಿ ಯೋಚನೆ ಮಾಡಿ. ಅದು ಯಾಕೆ ಆ ಸೇವೆಯನ್ನು ನೀವೇ ಮಾಡಬಾರ್ದು? ಯಾಕಂದರೆ ನಾವು ಒಂದು ಪೂಜೆ ಮಾಡ್ತೀವಿ, ಒಂದು ಯಾಕಂದರೆ ನಾವು ಜೀವನದಲ್ಲಿ ಸಮಸ್ಯೆ ಎದುರಾಗಬಾರ್ದು, ಇಲ್ಲ ಸಮಸ್ಯೆ ಬಂದಿದೆ ಅಂದರೆ ಇಲ್ಲ ನಮ್ಮ ಮಕ್ಕಳು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಹೇಳಿ ಅಂತ ಹೇಳಿ ನಾವು ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ದಾನ ಧರ್ಮದ ಸೇವೆಯನ್ನು ಮಾಡ್ತೀವಿ. ತಂದೆ ತಾಯಿಯನ್ನೇ ಹಂಚ್ಕೊಂಡು ನಾನು ಯಾಕೆ ಅವರನ್ನು ಒಬ್ಬನೇ ನೋಡ್ಕೋಬೇಕು, ನಾಲ್ಕು ಜನಕ್ಕೆ ಜನ್ಮ ಕೊಟ್ಟಿದ್ದಾರೆ ಅಂದರೆ ನಾಲ್ಕು ಜನನೂ ನೋಡ್ಕೊಳ್ಳಿ ಬಿಡಿ ಅಂತ ಹೇಳಿ ಯಾಕೆ ಅವರನ್ನು ಹಂಚ್ಕೊಳ್ಳೋ ಉದ್ದೇಶವನ್ನು ಹೊಂದುತ್ತೀಯಾ? ಈ ಉದ್ದೇಶ ನಿನಗೆ ಯಾವತ್ತಿಗೂ ಒಳ್ಳೇದು ಮಾಡಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇನ್ನೊಂದು ಮಗ ನೋಡ್ಕೊಳ್ತಾನೆ ಇಲ್ಲೋ ಗೊತ್ತಿಲ್ಲ, ತಂದೆ ತಾಯಿಯನ್ನು ಸಂಪೂರ್ಣವಾಗಿ ನೀವೇ ನೋಡ್ಕೊಳ್ಳೋ ಭಾರವನ್ನು ತಗೊಳ್ಳಿ. ಅವ್ರು ಏನು ಕೇಳ್ತಾರೆ? ಮೂರೊತ್ತು ಊಟ ಕೇಳ್ತಾರೆ, ವರ್ಷಕ್ಕೊಂದೆರಡು ಜೊತೆ ಬಟ್ಟೆ ಕೇಳ್ತಾರೆ. ಇವೆರಡನ್ನೂ ನೀವು ಕಡಿಮೆ ಮಾಡಿದ್ರು ಪರವಾಗಿಲ್ಲ, ಅವ್ರ ಜೊತೆ ಸ್ವಲ್ಪ ಹೊತ್ತು ಕುಳಿತು ನೀವು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಬೇಕು ಅಂತೇಳಿ ಖಂಡಿತವಾಗಿಯೂ ಬಯಸ್ತಾರೆ ಸ್ನೇಹಿತರೆ. ನೀವು ಅವರಿಗೆ ಊಟ ಹಾಕೋದ್ರಲ್ಲಿ ಒಂದು ಹೊತ್ತು ಊಟ ಕಡಿಮೆ ಹಾಕಿ, ತಂದ್ಕೊಡೋ ಬಟ್ಟೆಯಲ್ಲಿ ಒಂದು ವ್ಯತ್ಯಾಸ ಮಾಡಿ, ಆದರೆ ಅವ್ರ ಜೊತೆ ನಾಲ್ಕು ಮಾತಾಡೋದನ್ನು ದಿನನಿತ್ಯ ಮರಿಬೇಡಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಮಾತಾಡೋ ಅಭ್ಯಾಸ ಮಾಡ್ಕೊಳ್ಳಿ. ರಾತ್ರಿ ಬೇಕಾದರೆ ಅವರಿಗೆ ಸ್ವಲ್ಪ ಕಾಲು ಒತ್ತಿ, ಇಲ್ಲ ಯಾವುದಾದ್ರೂ ಒಂದು ಸೇವೆ ಮಾಡಬೇಕಾ, ಇಲ್ಲ ಮಾತಾಡಬೇಕಾ ಅಂತ ಹೇಳಿ ಕೇಳಿ ಮಾಡಿ ಅವ್ರ ಜೊತೆ ಸ್ವಲ್ಪ ಕ್ಷಣಗಳನ್ನು ನೀವು ಕಳೀತಾ ಹೋದರೆ, ನಿಮ್ಗೆ ಒತ್ತಡ ಇದೆ, ಸಮಸ್ಯೆಗಳಿದ್ದಾವೆ ಇಲ್ಲ ಅಂತಲ್ಲ, ಈ ಸೇವೆ ನೀವು ಮಾಡ್ತಾ ಬನ್ನಿರಿ, ಸಮಸ್ಯೆಗಳು ಕೂಡ ಹೇಳ ಹೆಸರಿಲ್ಲದಂತೆ ಹೋಗ್ತವೆ.
ಕಷ್ಟಕ್ಕೆ ಪರಿಹಾರ ಸಿಗ್ತಾ ಹೋಗುತ್ತೆ, ಸಮಸ್ಯೆಗಳಿಗೆ ದಾರಿ ಕಂಡುಕೊಳ್ತಾ ಹೋಗ್ತೀರಾ. ತಂದೆ ತಾಯಿಯ ಸೇವೆಯಿಂದ ಭಗವಂತನನ್ನು ಪ್ರಸನ್ನಗೊಳಿಸ್ಬೋದು, ಗುರುವನ್ನು ಪ್ರಸನ್ನಗೊಳಿಸ್ಬೋದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಎಷ್ಟೋ ತಂದೆ ತಾಯಿಯಿಂದ ಮಕ್ಕಳು ದೂರ ಇದ್ದೀರಾ, ಓದ್ಲಿಕ್ಕೆ ಕಳಿಸಿದ್ದಾರೆ, ನಿಮ್ಮ ಭವಿಷ್ಯ ಸುರಕ್ಷಿತವಾಗಿರಲಿ ಅಂತೇಳಿ ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ದಿನಕ್ಕೆ ಒಂದು ಸಾರಿ ಆದರೂ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಿ, ಊರಿಗೆ ಹೋದಾಗ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿ ಕಾಲ ಕಳೀರಿ. ಪೂಜೆ ಪುನಸ್ಕಾರ ವ್ರತ ನಿಯಮಗಳಿಗಿಂತ ತಂದೆ ತಾಯಿ ಸೇವೆ ಇದೆಯಲ್ಲ, ಅದು ಖಂಡಿತವಾಗಿ ನಿಮ್ಮ ಜೀವನವನ್ನು ಉದ್ಧಾರ ಮಾಡುತ್ತೆ. ನಿಮಗೋಸ್ಕರನೇ ಶ್ರಮಿಸ್ತಾ ಇರುವ ಆ ಜೀವಗಳಿಗೆ ಸಂತೋಷವನ್ನುಂಟು ಮಾಡಿ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನನ್ನ ಪೂಜೆ ಮಾಡೋದನ್ನು ಮರೆತರೂ ಕೂಡ, ನನಗೆ ನಮಸ್ಕಾರ ಮಾಡೋದನ್ನು ಮರೆತರೂ ಕೂಡ ತಂದೆ ತಾಯಿಗೆ ಹೋಗಿ ಬರ್ತೀನಿ ಅಂತ ಹೇಳೋದನ್ನು ಮರಿಬೇಡಿ. ಅವ್ರ ಜೊತೆ ನಗ್ನಗ್ತಾ ಯಾವಾಗಲೂ ಇರುವ ಪ್ರಯತ್ನವನ್ನು ಮಾಡಿ, ಅದು ಕೂಡ ನಾನು ಪೂಜೆ ಅಂತ ಹೇಳಿ ಸ್ವೀಕರಿಸ್ತೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ದಿನನಿತ್ಯ ನಿಮ್ಗೆ ಎಷ್ಟೇ ಒತ್ತಡ ಇರಲಿ, ಎಷ್ಟೇ ಸಮಸ್ಯೆಗಳಿರಲಿ, ನೀವು ನಿಮ್ಮ ತಂದೆ ತಾಯಿಯ ಜೊತೆ ಸ್ವಲ್ಪ ಹೊತ್ತು ಮಾತಾಡಲೇಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಸೊಸೆ ಆದವರು ಅತ್ತೆ ಮಾವನ ಸೇವೆಯನ್ನು ಕೂಡ ಮಾಡಬೇಕು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅವರು ಕೆಟ್ಟೋರು ಅಂತೇಳಿ ನಿರ್ಧಾರ ಮಾಡೋಕ್ಕೆ ನೀವ್ಯಾರು? ಕರ್ಮಗಳಿಗನುಸಾರವಾಗಿ ಅವರು ನಿಮಗೆ ಕೆಟ್ಟ ರೀತಿಯಲ್ಲಿ ಕಾಣಿಸ್ತಾ ಇರ್ಬೋದು, ಆದರೆ ಖಂಡಿತ ನೀವು ಒಳ್ಳೆಯವರಲ್ವಾ? ನಿಮ್ಮ ಕರ್ಮ ಮಾಡಿ, ಆ ಸೇವೆ ನಿಮ್ಮ ಪುಣ್ಯವನ್ನು ವೃದ್ಧಿ ಮಾಡುತ್ತೆ. ಅವರೇನಾದರೂ ನಿಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ ಅಂದರೆ ಅದು ಅವರ ಕರ್ಮವನ್ನು ವೃದ್ಧಿ ಮಾಡುತ್ತೆ. ಹಾಗಾಗಿ ನೀವು ನನ್ನ ಉಪದೇಶದಂತೆ ನಡ್ಕೊಳ್ಳಿ ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಇದರ ಫಲವನ್ನು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ ಒಂದು ಒಳ್ಳೆಯ ಸುಖದ ರೀತಿಯಲ್ಲಿ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬೇಡ ಬಿಡಿ, ಪೂಜೆನೇ ಮಾಡಬೇಡಿ, ಯಾವುದೇ ರೀತಿ ಹೋಮ ಹವನ ಮಾಡಿಸ್ಬೇಡಿ, ದುಡ್ಡು ಖರ್ಚು ಮಾಡಿ ದಾನ ಧರ್ಮದ ಸೇವೆಯನ್ನು ಮಾಡಬೇಡಿ, ತಂದೆ ತಾಯಿ ಸೇವೆಯನ್ನು ಮಾಡಿ, ಅದನ್ನೇ ನಾನು ನಿಮ್ಮ ಪೂಜೆ ಅಂತೇಳಿ ಸ್ವೀಕರಿಸ್ತೀನಿ, ನಿಮ್ಮನ್ನು ಉದ್ಧರಿಸ್ತೀನಿ, ಕಾಪಾಡ್ತೀನಿ, ರಕ್ಷಣೆ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಉಪದೇಶ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತು ಒಂಬತ್ತು ಕಾರ್ಡ್ಗಳನ್ನು ನಾನು ತೆಗೆದಿದ್ದೀನಿ. ಅದರಲ್ಲಿ ಶಿವಶಕ್ತಿ ಕಾರ್ಡ್ ಬಂದಿದೆ ಅಂದರೆ ಅಲ್ಲಿ ತಂದೆ ತಾಯಿಯ ಪ್ರತೀಕ ಕೂಡ ಅದು ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಈ ರೀತಿ ಮಾಹಿತಿ ನಿಮಗೆ ಸಿಕ್ಕಿದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದ ಮಾಹಿತಿ ಅರ್ಥಪೂರ್ಣವಾಗಿತ್ತು. ನಿಮಗೆ ಅದು ಖಂಡಿತವಾಗಿ ರೆಸೊನೇಟ್ ಆಗಿತ್ತು ಅಂದರೆ ಖಂಡಿತವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.